ಮೊಬೈಲ್ ಬಗ್ಗೆ ಒಂದು ಪ್ರಬಂಧ. ಇಂದು ಜಗತ್ತಿನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಗತಿಯಲ್ಲಿ ಮೊಬೈಲ್ ಫೋನ್ ಪ್ರಮುಖ ಪಾತ್ರ ವಹಿಸಿದೆ. ಮೊಬೈಲ್ ಫೋನ್ ನಮ್ಮ ದಿನನಿತ್ಯದ ಬದುಕಿನ ಅವಿಭಾಜ್ಯ ಅಂಗವಾಗಿದೆ. ಇದನ್ನು ಜೇಬಿನಲ್ಲಿರುವ ವಿಶ್ವ ಎಂದು ಕರೆಯಬಹುದು. ಮೊದಲು ಮೊಬೈಲ್ ಫೋನ್ಗಳು ಕೇವಲ ಮಾತನಾಡಲು ಮತ್ತು ಸಂದೇಶ ಕಳುಹಿಸಲು ಬಳಸಲಾಗುತ್ತಿತ್ತು. ಆದರೆ ಇಂದಿನ ಸ್ಮಾರ್ಟ್ಫೋನ್ಗಳು ಫೋನ್ ಕರೆಗಳಷ್ಟೇ ಅಲ್ಲ, ಇಂಟರ್ನೆಟ್, ಸಾಮಾಜಿಕ ಜಾಲತಾಣ, ಆನ್ಲೈನ್ ಶಿಕ್ಷಣ, ಬ್ಯಾಂಕಿಂಗ್, ವ್ಯಾಪಾರ, ಮನರಂಜನೆ, ಚಿತ್ರಕಲೆ, ಫೋಟೋ ತೆಗೆದುಕೊಳ್ಳುವುದು ಮುಂತಾದ ಅನೇಕ ಕಾರ್ಯಗಳನ್ನು ಸುಲಭವಾಗಿ ಮಾಡಿಸುತ್ತಿವೆ. ಮೊಬೈಲ್ ಫೋನ್ನ ಸದುಪಯೋಗಗಳು ಅನೇಕ. ತ್ವರಿತ ಸಂಪರ್ಕ, ತುರ್ತು ಪರಿಸ್ಥಿತಿಯಲ್ಲಿ ಸಹಾಯ, ಜ್ಞಾನ ಮತ್ತು ಮಾಹಿತಿಗೆ ತಕ್ಷಣ ಪ್ರವೇಶ, ಸಮಯದ ಉಳಿವು ಇತ್ಯಾದಿ. ವಿದ್ಯಾರ್ಥಿಗಳಿಗೆ ಆನ್ಲೈನ್ ಪಾಠಗಳನ್ನು ಕಲಿಯಲು, ಶಿಕ್ಷಕರೊಂದಿಗೆ ಸಂಪರ್ಕ ಸಾಧಿಸಲು, ಪರೀಕ್ಷಾ ಸಿದ್ಧತೆ ಮಾಡಲು ಇದು ಬಹಳ ನೆರವಾಗುತ್ತದೆ. ಆದರೆ ಇದರ ದೋಷಗಳನ್ನು ಮರೆತರೆ ಸರಿಯಲ್ಲ. ಮೊಬೈಲ್ನ ಅತಿಯಾದ ಬಳಕೆ ಆರೋಗ್ಯಕ್ಕೆ ಹಾನಿ ಮಾಡುತ್ತದೆ. ಕಣ್ಣಿನ ಸಮಸ್ಯೆಗಳು, ನಿದ್ರಾಹೀನತೆ, ಒತ್ತಡ, ಏಕಾಗ್ರತೆ ಕುಗ್ಗುವುದು ಇತ್ಯಾದಿ ಸಮಸ್ಯೆಗಳು ಎದುರಾಗುತ್ತವೆ. ಜೊತೆಗೆ ಸಾಮಾಜಿಕ ಜಾಲತಾಣದ ಅತಿಯಾದ ಬಳಕೆ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಅಡ್ಡಿಯಾಗುತ್ತದೆ. ಹೀಗಾಗಿ ಮೊಬೈಲ್ ಫೋನ್ ನಮ್ಮ ಬದುಕಿಗೆ ವರದಾನವಾಗಿದ್ದರೂ ಅದನ್ನು ಸಮತೋಲನದಿಂದ ಸದುಪಯೋಗಪಡಿಸಿಕೊಂಡರೆ ಮಾತ್ರ ಅದು ನಮಗೆ ನಿಜವಾಗಿಯೂ ಸಹಾಯಕವಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು.